ದಿನಗಳಿಗಿಂತಲ ಹಣದ ಸಂಗ್ರಹವಾಗತೊಡಗಿತು ಕೈಯಲ್ಲಿ. ಆದರೆ ಸರಸ್ವತಿ ಮಾತ್ರ ನನ್ನವಳಾಗಲಾರಳೆಂದು ಆಚಾರ್ಯರ ಮಾತಿನಿಂದ ಮನವರಿಕೆಯಾಯಿತು. ಇಂದಲ್ಲ ನಾಳೆ, ಇಂದಲ್ಲ ನಾಳೆ ಆದರೆ ಅವಳನ್ನು ನನ್ನವಳನ್ನಾಗಿ ಮಾಡಿಸಿಕೊಳ್ಳದಿದ್ದರೆ ನಾನು ಅವರ ಮನೆಯಲ್ಲಿ ನೌಕರಿ ನಿಂತದ್ದು ವ್ಯರ್ಥವಾಗಿ ಹೋಗುತ್ತದೆ. ಏನವಳ ರೂಪ, ಏನವಳ ಯೌವನ! ಅವಳ ರೂಪ ಯೌವನಕ್ಕೆ ಕ- ಮನಸೋತು ಕಾಲ್ಬೆರಳ ತುದಿಯಿಂದ ಕೇಶ ರಾಶಿಯವರೆಗೆ ಅವಳಲ್ಲಿದ್ದ ಸೌಂದರ್ಯವನ್ನು ಕಂಡು ಮನವು ಮತ್ತಷ್ಟು ಕಾಮೋದ್ರೇಕದಿಂದ ಹರಿಯತೊಡಗಿತು. ಹೆಣ್ಣು ಒಲಿಯಬೇಕಾದರೆ ಹೆಣ್ಣು ಒಲಿಯಬೇಕಾದ್ರೆ ಏನು ಪ್ರಯತ್ನ ಮಾಡಬೇಕು ಅವೆಲ್ಲವನ್ನು ಮಾಡಿ ಮುಗಿಸುತ್ತಾ ಇತ್ತು. ಆದರೂ ಸರಸ್ವತಿಯ ಮನಸ್ಸು ಮಾತ್ರ ನನ್ನೆಡೆ ಬರಲಿಲ್ಲ. ಅವಳಿಲ್ಲದೆ ನನ್ನ ಬಾಳು ಬರಡು. ಬಯಸಿದ ಹೆಣ್ಣು ಬಹಳಲ್ಲಿ ಬಂದು ನಿಂತಾಗ ಜೀವನದಲ್ಲಿ ನಿಜವಾಗಿಯೂ ಸುಖ ಸಿಕ್ಕಂತೆ. ಎಲೆ ಸರಸ್ವತಿ, ನಿನ್ನನ್ನು ಇಂದಲೇ ನಾಳೆಯಾದರೂ ನನ್ನ ಹೃದಯ ಗದ್ದಿಗೆ ಮೇಲೆ ನಿದ್ರೆ ಮಾಡಿಸಿಕೊಳ್ಳದೆ ಹೋದರೆ ನನ್ನ ಹೆಸರು ರಾಜೇಶನೇ ಇಲ್ಲ. ಏ?
ವಕೀಲ ಹೋಗ.